ಹಲೋ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ V V rider ಮಾತಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಲ್ಲಿದ್ದೀನಪ್ಪ ಅಂದ್ರೆ ನಾನೀಗ ಮೂಡಿಗೆರೆಯಿಂದ ಮುಂದೆ ಇದ್ದೀನಿ. ಯಾಕೆ ಅಂದ್ರೆ ಮಂಗಳೂರಿನ ಕೋಲಾಗೆ ನಾನು ಹೋಗ್ತಾ ಇರೋದು. ಹಾಗೂ ನನ್ನ ಸ್ನೇಹಿತರಾದ ನಮ್ಮೆಲ್ಲರ ಪ್ರೀತಿಯ ಶೆಟ್ಟಿ ಅವರು ಕೂಡ ಇದ್ದಾರೆ ಇಲ್ಲಿ. ನೋಡ್ತಾ ಇರ್ಬೋದು ಶೆಟ್ಟಿ ಅವರು, ಶೆಟ್ಟಿ ಬ್ರದರ್ಸು.
ದೇವ್ರು ಒಳ್ಳೇದು ಮಾಡ್ಲಪ್ಪ.
ನಾವೀಗ ಹೋಗ್ತಾ ಇರೋದು ಮಂಗಳೂರಿಗೆ. ಬನ್ನಿ, ಯಾವ ರೀತಿ ಇರುತ್ತೆ ಮುಂದೆ ಪ್ರಯಾಣ ತೋರಿಸ್ತೀನಿ, ಓಕೆನಾ ಸ್ನೇಹಿತರೆ? ಇದು ಚಂದ್ರಾಯಪಟ್ಟಣ, ಅಲ್ಲಿಂದ ಪಾದಯಾತ್ರೆ ಮಾಡ್ತಾ ಇದ್ದೀರಾ?
ಚನ್ನಪಟ್ಟಣ ಕಣವ. ಮೂರು ವರ್ಷ ಆಯ್ತು ಕಣಪ್ಪ.
ಮೂರು ವರ್ಷ ಆಯ್ತು. ಓ, ಈ ಏಜಲ್ಲೂ ಪಾದಯಾತ್ರೆ ಮಾಡ್ಬೇಕು ಅಂತ ಯಾಕೆ?
ಯಪ್ಪ,
ಯಾಕೆ ಅಂದರೆ ಈಗ ನೀವು ಹೋಗ್ತೀರ, ನಾವು ಹೋಗಿ ನೋಡೇ ಬಿಡೋಣ ಅಲ್ವಾ ಅನ್ನೋ ಆಸೆ.
ಹ್ಮ್ ಹಾ, ಆಸೆ ಆ ಪರಮಾತ್ಮ.
ಅಲ್ಲ ಬಸ್ ಎಲ್ಲ ಹೋಗ್ತದಲ್ಲ, ಬಸ್ಸಲ್ಲೇ ಹೋಗ್ಬೋದಲ್ಲ, ಪಾದಯಾತ್ರೆ ಯಾಕೆ ಅಂತ?
ಅಯ್ಯೋ, ಆಧಾರ್ ಕಾರ್ಡ್ ತಂದು ಒಂದು ತಿಂಗಳು ಟೂರೆಲ್ಲ ತಿರುಗಿದ್ದೀನಿ.
ಹೌದಾ?
ಹಾಂ,
ಈಗ ಮಂಜುನಾಥ ಸ್ವಾಮಿ ನೋಡಕ್ಕೆ ಅಂತ ಪಾದಯಾತ್ರೆ ಹೋಗ್ತಿದ್ದೀರಾ?
ಇಲ್ಲ, ಮೂರು ಸತಿ ಆಯ್ತು ಇದಕ್ಕೆ.
ಮೂರ್ ಸತಿ.
ಹ್ಞೂ, ಈ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ನೋಡ್ಕೊಂಡು ಹೊಂಟು ಬಿಡ್ತೀವಿ.
ಓಕೆ, ಮೂರ್ ವರ್ಷದಿಂದ ಹೋದ. ಹಾ, ಸುಬ್ರಹ್ಮಣ್ಯ ನೋಡ್ಕೊಂಡು ಹೊಡ್ತೀರಾ?
ಬಸ್ಸಲ್ಲಿ ಹೋಗ್ತೀರಾ, ನಡ್ಕೊಂಡು ಹೋಗ್ತೀರಾ?
ಇಲ್ಲ, ಬಸ್ಗೆ ಹೋಗ್ತೀವಿ ಅಲ್ಲಿ.
ಬಸ್ಗೆ ಹೋಗ್ತೀರಾ?
ಹ್ಞೂ
ನೋಡ್ತಾ ಇಲ್ಲ ಸ್ನೇಹಿತರೆ, ಮಂಜುನಾಥ ಸ್ವಾಮಿಗೆ ಪಾದಯಾತ್ರೆಯನ್ನ ಮಾಡ್ಬಿಟ್ಟು ಅಲ್ಲಿಂದ ಬಸ್ಸಿಗೆ ಸುಬ್ರಹ್ಮಣ್ಯ ನೋಡ್ತೀವಿ ಅಂತೇಳಿ ಈ ಅಜ್ಜಿ ಈ ಏಜಲ್ಲೂ ಕೂಡ ಪಾದಯಾತ್ರೆ ಮಾಡ್ತಾರೆ ಅಂದ್ರೆ ಆ ಭಗವಂತನ ನಂಬಿಕೆ ಎಷ್ಟಿರ್ಬೇಕು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಸ್ನೇಹಿತರೆ, ಹಾ, ಮಾದರಿ ಅಂತಾನೆ ಹೇಳ್ಬೋದು.
ಇವತ್ತಿನ ಕಾಲದ ಹೆಣ್ಮಕ್ಳುಗಳಿಗೆ ಇವರು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ಯಾಕಂದ್ರೆ ಬಸ್ಸಲ್ಲಿ ಹೋಗಕ್ಕೆ ಮೈಕೈ ನೋವು ಅನ್ನೋ ಈ ಕಾಲದಲ್ಲಿ ನಡ್ಕೊಂಡ್ ಪಾದಯಾತ್ರೆ ಮಾಡ್ತಾ ಇದಾರೆ, ಯಾವ ರೀತಿ ಅಂತ ನೋಡ್ಬೋದು.
ಅಪ್ಪ, ಸುಳ್ಳು ಹೇಳಕ್ಕಲ್ಲ ನಾವು.
ಇಲ್ಲೊಂದು ಹೋಗೋ ದಾರಿಯಲ್ಲಿ ಒಂದು ಬೈಕ್ ನೋಡಿವು, ಏನ್ ಸಖತ್ತಾಗಿ ರೆಡಿ ಮಾಡ್ಸಿದಾರೆ ಅಂದ್ರೆ ನೋಡ್ಬಿಟ್ಟು ಸೈಕಾಗ್ ಹೋಗಿದ್ದೀನಿ. ನೋಡ್ತಾ ಇರ್ಬೋದು, ಸ್ಪೆಂಡರ್ ಅಲ್ವೋ ಅನ್ನೋ ಡೌಟಿಗೆ ನಾವು ಬಂದಿದ್ದು, ನಾನು ಮತ್ತೆ ನಮ್ಮ ಶೆಟ್ಟಿನೋವೆ.
ಸ್ಪ್ಲೆಂಡರ್ ಪ್ಲಸ್ ಯಾವ್ದು ಅನ್ನೋದು ಕನ್ಫ್ಯೂಸ್ ಆಗ್ಬಿಟ್ಟಿದೆ.
ಸರ್, ಎಲ್ಲಿಂದ ಇದು?
ಇದು ಬಳ್ಳಾರಿ ಸರ್.
ಬಳ್ಳಾರಿನಾ? ಎಲ್ಲಿ ಮಾಡ್ಸಿದ್ದು ಇದು?
ಮಾಡಿಸಿದ್ದು ಇದೆ ಮೂಡಿಗೆರೆ.
ಮೂಡಿಗೆರೆನಾ? ಫುಲ್ಲು ನೀವು ಇರೋದಲ್ಲ?
ಇರೋದಲ್ಲ ಇಲ್ಲೇ ಬಿಳ್ಗೋಳ.
ಹೌದಾ, ಓಕೆ ಸರ್, ಸಖತ್ ಮಾಡ್ಸಿರಿ. ಎಷ್ಟು ಖರ್ಚಾಯ್ತಲ್ಲ?
ಒಂದ್ ಹತ್ತು ಸಾವಿರ ಹೋಯ್ತು.
ಹತ್ತು ಸಾವಿರ ಹೋಗಿದ್ಯಾ? ಹೇಗ ಅನ್ನಿಸ್ತಾ ಇದೆ ಗಾಡಿ ಎಲ್ಲ?
ಚೆನ್ನಾಗೈತೆ ಸರ್.
ಚೆನ್ನಾಗೈತೆ. ಯಾವ್ದೇ ಗಾಡಿ ಇರ್ಲಿ ಗುರು, ನಮ್ದು ರಥ ನಮಗೆ ಚೆನ್ನಾಗಿರ್ಬೇಕು ಅಷ್ಟೇನೆ, ಓಕೆನಾ? ಯಾವ್ದೇ ಇರ್ಲಿ, ನಮಗೆ ಸೂಪರ್ ಬೈಕೇ ಇವೆಲ್ಲ, ಸರಿನಾ? ಆ ರೇಂಜಿಗೆ ನಮಗೆ ರೆಡಿ ಮಾಡಿಸ್ಕೊಂಡಿದ್ದಾರೆ.
ವೀಲ್ ತೋರ್ಸಿ ಬ್ರೋ, ವೀಲ್ಗೆ ಫಿದಾಗ್ಬಿಟ್ಟಿದೀನಿ.
ವೀಲು ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವ ರೀತಿ ಮಾಡ್ಸಿದಾರೆ ಅಂತ ನೋಡಿ. ವೀಲು ಮದ ಫುಲ್ಲು ಆರನ್ನು, ಫಾಗ್ ಲೈಟ್ಸು, ಅದು ಕೀ ಬಂಜು, ಅಯ್ಯೋ ಸೈಕೋ ಗುರು.
ಆರ ನೋಡಿ, ಆರ ನೋಡಿ ನೋಡ,
Super bro, super super bro, super bro.
ಆರ ನೋಡು Bro.
ನೋಡ್ತಾ ಇರಲ್ಲ, ಎಷ್ಟ್ ಸಾವಿರದ್ದು ಎಷ್ಟ್ ಲಕ್ಷದ್ದು ಗಾಡಿ ಇಟ್ಕೊಂಡಿದೀವಿ ಅನ್ನೋದು ಮುಖ್ಯ ಅಲ್ಲ. ಎಷ್ಟೇ ಸಾವಿರದ್ದಿರ್ಲಿ, ಎಷ್ಟೇ ಲಕ್ಷದ್ದಿರ್ಲಿ, ಅದಕ್ಕೆ ನಮ್ಮ ರಥನ ಯಾವ ರೀತಿ ನೋಡ್ಕೊಂತೀವಿ ಅನ್ನೋದ್ರ ಮೇಲೆ ಇರುತ್ತೆ ಸ್ನೇಹಿತರೆ.
ನಮ್ ಗಾಡಿ ನಮ್ಗೆ ಹೆಚ್ಚು.
ನೋಡ್ತಾ ಇದೀರಲ್ಲ, ತುಂಬಾನೇ ಖುಷಿ ಆಯ್ತು ಬ್ರೋ. ನಿಮ್ಮ ಹೆಸರು?
ರಮೇಶ.
ರಮೇಶ್ ಅಂತನಾ? ಸರಿ bro, okay, thank you.
okay.
ಸ್ನೇಹಿತರೆ, ನೋಡ್ತಾ ಇದಾರಲ್ಲ, ನಾವು ಈಗ ಚಾರ್ಮುಡಿ ಘಾಟ್ನಲ್ಲಿದ್ದೀವಿ, ಶೆಟ್ಟಿ ಹಾಗೂ ನಾನು. ಚಾರ್ಮುಡಿಯಲ್ಲಿ ಮೇಯ್ನ್ ಏನು ಅಂದರೆ ಅಣ್ಣಪ್ಪ ಸ್ವಾಮಿ ಕೃಪೆ ಒಂದು ಇದೆ. ಹಾಗಾಗಿ ಇಲ್ಲಿ ಬಂದು ಕೈ ಮುಕ್ಕೊಂಡು ಈ ಜರ್ನಿನ ಸ್ಟಾರ್ಟ್ ಮಾಡಿದ್ರೆ ಇನ್ನು ಸುಮ ಸುಗಮವಾಗಿರುತ್ತೆ ದಾರಿ ಅಂತಲೇ ಹೇಳ್ಬೋದು.
ಈ ರೋಡಲ್ಲಿ ಈ ಟೆಂಪಲ್
ನೋಡ್ಬೋದು, ನೋಡ್ತಾ ಇದ್ದೀರಲ್ಲ, ಇದೇ ಅಣ್ಣಪ್ಪ ಟೆಂಪಲ್ಲು.
ಇಲ್ಲಿ ಆನ್ the way ರೋಡಲ್ಲಿ ಸಿಗುತ್ತೆ. ಹಾಗಾಗಿ ಹೋಗೋ ಪ್ರತಿಯೊಬ್ಬರು ಕೂಡ ಕೈ ಮುಗ್ದು ಹೋಗ್ತಾರೆ. ಯಾಕೆ ಅಂದ್ರೆ ಹೋಗೋ ದಾರಿ ಸುಗಮವಾಗಿ ಇರಲಿ ಅಂತೇಳಿ. ಸರ್
ಎಲ್ರು ಕೂಡ ಈ ರೋಡಲ್ಲಿ ಹೋಗೋರು ಲೋಕಲ್ ಓಡಾಡ್ತಾರಲ್ಲ, ಪ್ರತಿಯೊಬ್ರು ಇಲ್ಲಿ ನಿಲ್ಸಿ ಕೈ ಮುಗ್ದೆ ಹೋಗೋದು.
ಹ್ಮ್ ನೋಡಿ ಅಲ್ಲಿ ನೋಡ್ತಾ ಇರ್ಬೋದು.
ಏನೋ ಒಂದ್ ನಂಬಿಕೆ ಬ್ರೋ.
ನೋಡಿ, ಕೈ ಮುಗಿದು ಹಾಗೂ ಮುಂದೆ ಸಾಗುವಂಥದ್ದು ಇಲ್ಲಿನ ಪದ್ಧತಿ. ಯಾಕೆ ಅಂದ್ರೆ ನಾವು ಹೋಗೋ ದಾರಿಯಲ್ಲಿ ಯಾವುದೇ ತರ ವಿಘ್ನ ಬರದಂತೆ ಕಾಪಾಡ್ಲಿ ಅಂತೇಳಿ ಇಲ್ಲಿ ಬೇಡ್ಕೊಂತ ನಮ್ಮ ಈ ಜರ್ನಿನ ಸ್ಟಾರ್ಟ್ ಮಾಡೋಣ. ಶಿಡಿ ಏನಂತೀರ?
ಸೂಪರ್ ಬ್ರೋ, ರೋಡ್ ಮಾತ್ರ ಅಲ್ಟಿ.
ಓಕೆ, ಬನ್ನಿ ಮುಂದೆ ಹೋಗೋಣ.
ಓಕೆ.
ಇದ್ದೀನಿ ಸ್ನೇಹಿತರೆ, ನಮ್ಮ ಕರ್ನಾಟಕದ ಒಂದು ದೇಸಿ ಕಲೆ ಅಂತಾನೆ ಹೇಳ್ಬೋದು, ಹಾಗೂ ತುಳುನಾಡಿನ ಒಂದು ಪ್ರಮುಖವಾದ ಕಲೆ ಈ ಕಂಬಳ. ಇವತ್ತು ಆ ಕಂಬಳಕ್ಕೆ ಬಂದಿದೀವಿ, ನೋಡ್ಬೋದು, ತೋರಿಸ್ತೀನಿ. ನಿಜಕ್ಕೂ ನಮ್ಮ ಕಂಬಳ ಯಾವ ರೀತಿ ಇದೆ ಅಂತೇಳಿ ನಮ್ಮ ಕರ್ನಾಟಕದ ಒಂದು ಕಲೆ ಇದು. ಎಲ್ ಇ ಡಿ ಸ್ಕ್ರೀನಲ್ಲಿ ಕೂಡ ನೋಡ್ಬೋದಾಗಿದೆ ನೀವು ಈ ಕಂಬಳವನ್ನ. ನೋಡ್ತಾ ಇದ್ದೀರಲ್ಲ, ಎಲ್ ಇ ಡಿ ಸ್ಕ್ರೀನಲ್ಲಿ ಕೂಡ ನೋಡ್ಬೋದು
ಹಾ ಸ್ಟೇನ ಅಡಪೆರ್ನ ಬಲ್ಲದ ಎಲ್ಲಿರು ಕರೆಕ್ಟ್.
ಸ್ನೇಹಿತರೆ. ನೋಡ್ತಾ ಇದು ಕಾಂತಾರದ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಕಾಂತಾರ ಕೋಣ ಅಂತ ಇದು. ಫಿಲಮ್ ಅಲ್ಲಿ ಬಂದಿರುತ್ತೆ ಅಲ್ಲ, ಅದೇ ಕೋಣಗಳಂತ ಇವು.
ಹಿರಿಯಡ್ಕ ಮಾಣಾಯಿ ಲಾಶ ಮಾಮಲ್ ಕರ್ಕೇರಿನ ಬಲ್ಲದ ಎಲ್ಲಿರು.
ನೋಡ್ತಾ ಇರ್ಬೋದು.
ಹಿರಿಯಡ್ಕ ಮಾಣಾಯಿ ಲಾಶ ಪ್ರಕಾಶ್ ಮಾಮಲ ಕರ್ಕೇರನ.
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈಗ ನೋಡಿದ್ರಲ್ಲ ಒಂದು ಕೋಣ ಹೋಗಿದ್ದು, ಅದು ಕಾಂತಾರ ರಿಷಬ್ ಶೆಟ್ಟಿ ಅವರು ಓಡಿಸಿದಂತ ಕೋಣಗಳು ನೋಡ್ತಾ ಇರ್ಬೋದು ಸ್ನೇಹಿತರೆ.
ಅವಳೊಂಚೂರು ನೀರು ಪಿದೆ ಬಿಡಿ ಆಯ್ತಾ? ನೀರ್ದ ವ್ಯವಸ್ಥೆ ಒಂಚೂರು ಕರೆತ ನೀರು ಪಿದೆ ಬಿಡಿ. ಈಗ ನೀರ್ದ ವ್ಯವಸ್ಥೆದಾರೆ ಕರೆಕ್ಟ್.
ನೋಡಿ ಸ್ನೇಹಿತರೆ, ಇಲ್ಲಿ ಸ್ಟೇಜ್ ಮೇಲೆ ಟ್ರೋಫಿಗಳನ್ನ ಇಟ್ಟಿದ್ದಾರೆ. ಇದು ಕ್ಯಾಟಗರಿ ವೈಸ್ ಟ್ರೋಫಿಗಳಾಗಿರ್ತವೆ. ಅದರಲ್ಲಿ ಹಗ್ಗ ಹಿರಿಯ, ಹಗ್ಗ ಕಿರಿಯ, ನೇಗ್ಲು ಹಿರಿಯ, ನೇಗ್ಲು ಕಿರಿಯ, ಈ ರೀತಿ ಕ್ಯಾಟಗರಿ ವೈಸು ಈ ಕೋಣಗಳನ್ನು ಓಡಿಸಲಾಗುತ್ತೆ. ಆ ಕ್ಯಾಟಗರಿಯಲ್ಲಿ ಬಂದಂಥ ಮೂರು ಪ್ಲೇಸಿಗೆ ಈ ಟ್ರೋಫಿಗಳನ್ನು ಕೊಡಲಾಗುತ್ತೆ ಸ್ನೇಹಿತರೆ.
ಇಲ್ಲೇನು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದು ಬಂದ್ಬಿಟ್ಟು ಸೆನ್ಸರು ಗ್ರೀನ್ ಕಾಣ್ತಾ ಇದೆಯಲ್ಲ, ಇದು ಸೆನ್ಸರು. ಮೊದಲೆಲ್ಲ ಈ ಸೆಕೆಂಡ್ಗಳಲ್ಲಿ ಟೈಮ್ನ ನೋಡ್ಬಿಟ್ಟು ಬರಿತಾ ಇದ್ದು, ಈಗ ಸೆನ್ಸರ್ ಮಾಡಿದ್ದಾರೆ. ಆ ಕೋಣಗಳು ಆ ಟ್ರ್ಯಾಕ್ನ ದಾಟಿದ ಕೂಡಲೇ ಸೆಕೆಂಡ್ ಸ್ಟಾಪ್ ಆಗುತ್ತೆ. ಇನ್ನು ಸ್ಟಾರ್ಟಿಂಗಲ್ಲಿ ರೆಡ್ ಸೆನ್ಸಾರ್ ಇರುತ್ತೆ, ಅಲ್ಲಿ ಕೌಂಟು ಸ್ಟಾರ್ಟ್ ಆಗಿದ್ದು ಇಲ್ಲಿ ಎಂಡ್ ಆಗುತ್ತೆ ಸ್ನೇಹಿತರೆ. ಮೂಡೂರು ಪಡೂರ್ನ ಈ ಕಂಬಳ ನೋಡೋಕ್ಕೆ ಸೂಪರ್ ಅಂತಲೇ ಹೇಳ್ಬೋದು. ಕೋಣಗಳ ಓಟವನ್ನು ನೋಡ್ತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು, ಚಟಾಪಟ ಚಟಾಪಟ ಅಷ್ಟೇ ಸ್ನೇಹಿತರೆ. ಈ ಓಟವನ್ನು ಕಣ್ತುಂಬಿಕೊಳ್ಳಲು ನಾನು ಬಂಟ್ವಾಳದ ಮೂಡೂರು ಪಡೂರ್ನ ಈ ಟೂರ್ನಮೆಂಟ್ಗೆ ಬಂದಿದ್ದು ಸ್ನೇಹಿತರೆ. ಇದು ಬಂದ್ಬಿಟ್ಟು ನಮ್ಮ ದಕ್ಷಿಣ ಕನ್ನಡ ಹಾಗೂ ಕರಾವಳಿ ಪ್ರದೇಶದಲ್ಲಿ ಭಾಳ ನಡೆಯುವಂತಹ ಕ್ರೀಡೆ ಇದು. ಇದು ತುಳುನಾಡಿನ ಒಂದು ಜನಪ್ರಿಯ ಕ್ರೀಡೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇದು ಮೊದಲಿಂದನೂ ಕೂಡ ನಡೆಸ್ಕೊಂಡ್ಬರ್ತಾರೆ. ನೋಡ್ತಾ ಇರ್ಬೋದು, ಇದು ರೆಡ್ ಸೆನ್ಸರು ಸ್ನೇಹಿತರೆ. ಆಗಲೇ ಹೇಳಿಲ್ವಾ, ಫಸ್ಟ್ನೇ ಇದರಲ್ಲಿ ಸ್ಟಾರ್ಟ್ ಆಗುವಂತಹ ಸೆನ್ಸರ್, ಮೊದಲನೇ ಸೆನ್ಸರ್ ಅದು. ಇಲ್ಲಿ ಸ್ಟಾರ್ಟ್ ಆಗಿದ್ದು ಗ್ರೀನಲ್ಲಿ ಎಂಡ್ ಆಗುತ್ತೆ ಸ್ನೇಹಿತರೆ. ಅಲ್ಲಿ ಟೈಮ್ ಕೌಂಟ್ ಆಗುತ್ತೆ, ಸೆಕೆಂಡ್ ಕೌಂಟ್ ಆಗುತ್ತೆ ಸ್ನೇಹಿತರೆ. ಒಂದು ಸೆಕೆಂಡು ಕೂಡ ಇದರಲ್ಲಿ ಮಹತ್ವವನ್ನು ಪಡೆಯುತ್ತೆ. ಸಮಯಕ್ಕೆ ಎಷ್ಟು ಬೆಲೆ ಅಂತೇಳಿ ಇಲ್ಲಿ ತಿಳಿದು ಬರುತ್ತೆ ಸ್ನೇಹಿತರೆ. ಒಂದು ಸೆಕೆಂಡ್ ಲೇಟ್ ಲೇಟ್ ಆದರೂ ಕೂಡ ಈ ನಾ ಟೂರ್ನಮೆಂಟ್ನ ನಾವು ಸೋಲ್ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಕೋಣಗಳ ಓಟವನ್ನು ನೋಡೋಕೆ ಕೂಡ ಅದ್ಭುತ. ಯಾಕಂದರೆ ಇನ್ನೂ ಇದರಲ್ಲಿ ನಾನಾ ಥರ ಕ್ಯಾಟಗರಿ ವೈಸು ಟೂರ್ನಮೆಂಟ್ ನಡೆಯೋದಿದು. ಇಲ್ಲಿ ಮೇಲ್ಪಟ್ಟೆಯನ್ನು ಕಟ್ಟಿದ್ದಾರೆ, ಅದ್ರ ಮೇಲೆ ನೀರನ್ನ ಚಿಮುಕಿಸ್ತಾರೆ, ಅದಕ್ಕೆ ನೇಗ್ಲು ಹಿರಿಯನ ಏನೋ ಅಂತಾರೆ ಆ್ಯಕ್ಚುಲಿ. ಅದು ಆ ಕ್ಯಾಟಗರಿ ವೈಸ್ ನಡಿಬೇಕಾದ್ರೆ ಭಾಳನೇ ಅದ್ಧೂರಿಯಾಗಿ ಮೂಡಿಬರುತ್ತೆ. ಇನ್ನು ಎರಡು ಟ್ರ್ಯಾಕಲ್ಲಿ ಕೂಡ ಕೋಣಗಳನ್ನ ಬಿಡ್ತಾರೆ, ನೋಡ್ತಾ ಇರ್ಬೋದು. ಓಡ್ತಿರೋ ಓಟ ನೋಡ್ತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು. ಕ್ಷಣ ಕ್ಷಣಕ್ಕೂ ಸೆಕೆಂಡ್ ಸೆಕೆಂಡಿಗೂ ರೋಮಾಂಚನಕಾರಿ ಓಟ ಅಂತಲೇ ಹೇಳ್ಬೋದು ಸ್ನೇಹಿತರೆ ಇದನ್ನ. ಯಾಕೆಂದರೆ ಮಾಮೂಲಿ ಟ್ರ್ಯಾಕಲ್ಲೇ ಓಡೋದು ಕಷ್ಟ, ಇನ್ನು ನೀರಿನ ಗದ್ದೆ ಒಳಗೆ ಇಳಿದು ಆ ಕೋಣದ ಸರಿಸಮನಾಗಿ ಓಡಬೇಕಲ್ಲ ಸ್ನೇಹಿತರೆ. ಆ ವ್ಯಕ್ತಿ ನಿಜಕ್ಕೂ ಯಾವ ಜಿಮ್ಮು ಬೇಡ ಸ್ನೇಹಿತರೆ, ಆ ರೀತಿ ಅವರು ರೆಡಿಯಾಗಿರ್ತಾರೆ ಓಟಕ್ಕೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೋಣಗಳ ಹಿಂದೆ ಓಡುತ್ತಿರೋ ವ್ಯಕ್ತಿಯ ಓಟವನ್ನು ಆ ಕೋಣಗಳ ಸರಿಸಮನಾಗಿ ಓಡಬೇಕು. ಹಾಗಾಗಿ ಅದ್ಭುತ ಸ್ನೇಹಿತರೆ. ನೋಡಿ, ಓ ಮೈ ಗಾಡ್, ನೋಡಿ ಅದು ಬಂದ ಕೂಡಲೇ ಇಲ್ಲಿ ಯಾವ ರೀತಿ ಸ್ಟಾರ್ಟ್ ಮಾಡುತ್ತೆ ಕೋಣಗಳು ಅಂದರೆ, ಓಕೆ ಯಾವ ರೀತಿ ಟ್ರೈನಿಂಗ್ನ ಕೊಟ್ಟಿರ್ತಾರೆ ನೋಡ್ತಾ ಇರ್ಬೋದು. ಓ ಸೂಪರ್. ಇನ್ನು ಬೆಂಗಳೂರಲ್ಲೂ ಕೂಡ ಇದು ಜನಪ್ರಿಯತೆಯನ್ನು ತಗೊಂಡು ಅಲ್ಲಿ ಕೂಡ ನಡೆದಿತ್ತು ಈ ಕಂಬಳ ಸ್ನೇಹಿತರೆ.
ಮೇರೆ ಬೈದರು ವೇದಿಕೆ ನಮ್ಮೊಟ್ಟಿಗೆ ಉಪಸ್ಥಿತರಿದ್ದಾರೆ. ಆತ್ಮೀಯವಾದ ಸ್ವಾಗತ ಮಂತೊಂದು ಕಂಬಳ ಸಮಿತಿ ಉಪಾಧ್ಯಕ್ಷರಾದ ಬೆವಿನ್ ಮುಂದಾರು ಶ್ರೀಯುತ ರಮೇಶ್ ಮೇರೆಗೆ.
ಇವರು ಕಾಂತಾರ ಮೂವಿಲಿ ಮಾಡಿರೋರು. ಸರ್ ನಮಸ್ತೆ, ತುಂಬಾ ಖುಷಿ ಆಯ್ತು. ನಮ್ದು ಯೂಟ್ಯೂಬ್ ಚಾನಲ್ ಇದೆ.
ಕಂಬಳ ನಮ್ಮ ಕಂಬಳ. ಇವತ್ತು ಕಂಬಳದಲ್ಲಿ ನಾವು ಏನು ಪ್ರತಿಪಾದನೆ ಮಾಡ್ತಾ ಇದ್ದೇವೆ ಹೇಳಿದ್ರೆ, ಇವತ್ತು ನೀವು ಎಲ್ಲ ಕಂಬಳ ವೀಕ್ಷಣೆ ಮಾಡಿದ್ರೆ ತುಳು ಧ್ವಜ ಏನಿದೆ, ತುಳು ಫ್ಲಾಗ್ ಏನಿದೆ ಅದೆಲ್ಲ ಹಾಕಿದ್ದೇವೆ. ಮುಖ್ಯ ಉದ್ದೇಶ ಅನ್ನೋದು ಎರಡು ಕೋಟಿ ಜನ ತುಳು ಮಾತಾಡೋರು ಇದ್ದಾರೆ. ಹಾಗಾಗಿ ತುಳುವಿಗೆ ಒಂದು ವಿಶೇಷ ಮಾನ್ಯತೆ ಸರ್ಕಾರ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಹೋರಾಟ ಇದೆ. ಈಗಾಗಲೇ ತಮ್ಮ ಮಾಧ್ಯಮದಲ್ಲಿ ಬಂದಿದೆ. ಡಾಕ್ಟರ್ ಮೋಹನ್ ಆಳ್ವ ವರದಿಯನ್ನು ಆಧರಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನ ಹೇಳುವಂತ ಕೆಲಸ ಆಗಿದೆ. ಮುಂದಿನ ದಿನಗಳಲ್ಲಿ ತುಳುವಿಗೊಂದು ಮಾನ್ಯತೆ ಬರಬೇಕು, ಆ ಭಾಷೆಗೊಂದು ಮಾನ್ಯತೆ ಬರಬೇಕು. ಜೊತೆಯಲ್ಲಿ ನಾವು ಜಿಲ್ಲೆಯ ಏನು ಸಂಸ್ಕೃತಿ ಇದೆಯಾ ಅದು ಪ್ರಪಂಚಕ್ಕೆ ಈಗಾಗಲೇ ತಮ್ಮ ಮೂಲಕ ಮುಟ್ಟಿದೆ. ಇನ್ನೂ ಕೂಡ ಈ ಕಂಬಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯಬೇಕನ್ನೋದು ನಮ್ಮ ಆಸೆ.
ತುಂಬಾ thanks. ಈಗ ರೇಸ್ ಎಲ್ಲ ಆಗಿರುತ್ತಲ್ಲ, ಇಲ್ಲಿ ಕರ್ಕೊಬಂದು ವಿಶ್ರಾಂತಿ ಮಾಡಿಸೋದು ಕೋಣನ.
ಸ್ನೇಹಿತರೆ, ಹಾಂ
ಅದಕ್ಕೆ
ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಇದು ಕೋಣ ಆದಮೇಲೆ ಕೋಣ ಸುಸ್ತಾಗಿರುತ್ತಲ್ಲ, ತಂದು ವಿಶ್ರಾಂತಿ ಕೊಡುವ ಜಾಗ ಇದು. ನೋಡ್ತಾ ಇರ್ಬೋದು ಯಾವ ರೀತಿ ಅಂತೇಳಿ. ಅಣ್ಣ ರೇಸ್ ಎಲ್ಲ ಆಯ್ತಾ?
ನಾನಲ್ಲ, ಇವರು ದಣಿ
ದಣಿ ಇವರ ಕೋಣಗಳ ದಣಿಯ
ಹಾಂ,
ಇಲ್ಲಿ ಬಂದಿದೆ.
ಮುಗಿತಾರೆ. ಎಷ್ಟು ಜೋಡಿ ಬಂದಿದೆ ಆಲ್ಮೋಸ್ಟ್?
ನಮ್ಮದು ನಮ್ಮದು ಈಗನ ಈಗ ನೇಗಿಲು ಕಿರಿಯ ನೂರ ಐದು ಜೋಡಿ ಬಂದಿದೆ.
ಓಕೆ,
ನೇಗಿಲು ಹಿರಿಯ ಎಷ್ಟು? ಮೂವತ್ತು, ಹಾಂ,
ಹಂಗಂದ್ರೆ ಏನು ಸರ್ ನೇಗಿಲ ಕಿರಿಯ ಹಿರಿಯ ಅಂದ್ರೆ?
ಇಪ್ಪತ್ತೊಂಬತ್ತು. ಅದು ಜೂನಿಯರ್ ಸೀನಿಯರ್ ಅಂತ ಉಂಟು.
ಓಕೆ, ಹಾಂ,
ಹಾಂ, ಜೂನಿಯರ್ ಬೇರೆ, ಸೀನಿಯರ್ ಬೇರೆ.
ಓಕೆ, ಹಾಂ,
ಮತ್ತು ಹಗ್ಗ ಜೂನಿಯರ್ ಬೇರೆ, ಹಗ್ಗ ಸೀನಿಯರ್ ಬೇರೆ.
ಓಕೆ, ಆ ಥರ ಇದೆಯಾ?
ಹಾಂ,
ಹಾಂ
ಕ್ಯಾಟಗರಿ ವೈಸ್ ಇದು ಮಾಡ್ತಾರೆ.
ಕ್ಯಾಟಗರಿ ವೈಸ್ ಉಂಟು.
ಹಾಂ
ಮೂರು ಕ್ಯಾಟಗರಿ ಉಂಟು ಇದರಲ್ಲಿ, ನಾಲ್ಕು ಕ್ಯಾಟಗರಿ. ಮತ್ತು ಇದುಂಟು, ಕಣಗಾಲಗೆ ಉಂಟು, ಅಡ್ಡಾಳಗೆ ಉಂಟು.
ಹಾಂ
ಹಾಗೆ ಕಣಾಲಗೆ ಅಂದರೆ ನೀರು ಆಯುವುದು, ಹಾಂ, ಚಿಮ್ಮುತ್ತೆ ಮೇಲೆ.
ಓಕೆ, ಚಿಮ್ಮುತ್ತಲ್ಲ ಹೊರಗೆ ಅದಕ್ಕೆ.
ಅಡ್ಡ ಅಳಗೆ ಅಂದರೆ ಸ್ವಲ್ಪ ದೊಡ್ಡ ಅಳಗೆ ಇರ್ತದೆ.
ಹ್ಞೂ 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 ನಿಮ್ಮದು ಯಾವ ಕ್ಯಾಟಗರಿಗೆ ಸೇರುತ್ತೆ?
ಹಾಗೆ ನಮ್ಮದು ನೇಗಿಲು ಕಿರಿಯ.
ನೇಗಿಲು ಕಿರಿಯ.
ಕಿರಿಯ
ಹೌದು,
ಓಕೆ,
ಈಗ ಒಂದು ರೌಂಡ್ ಆಯಿತು, ಇಲ್ಲಿ ವಿಶ್ರಾಂತಿ.
ಒಂದು ರೌಂಡ್ ಆಯಿತು.
ಓಕೆ ಓಕೆ ಓಕೆ,
ಹಾಂ, ವಿಶ್ರಾಂತಿ.
ತಿರ್ಗಾ ನೆಕ್ಸ್ಟ್ ರೌಂಡ ನಡೆಯುವಂಥದ್ದು?
ನೆಕ್ಸ್ಟ್ ರೌಂಡ್ ಏಳು ಹೇಳಿಲ್ಲ ಅವರು, ಹೇಳ್ತಾರೆ, ಕರೀತಾರೆ.
ಹಾಂ, ಓ, ಆ ಟೈಮಿಗೆ ನೀವೆಲ್ಲ ರೆಡಿ ಮಾಡ್ಕೊಂಡು
ಕರೀತಾರೆ.
ಈಗ ಈಗ ಹಗ್ಗದ್ದು ದೊಡ್ಡದು ಇಳಿತಾ ಇದ್ದಾರೆ, ಹಾಗೆ ಚಾನ್ಸ್ ಹಾಕಿ ನೋಡಿ.
ಹೋಗ್ಬೇಕಾ? ಹಾಂ ಹಾಂ, ನೋಡ್ಬೋದಾ ಕೋಣಗಳನ್ನ?
ಹಾಂ, ನೋಡ್ಬೋದು.
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಕೋಣಗಳು ಎರಡು ಇದೆ, ಎರಡು ಜೋಡಿ ಎರಡು ಜೋಡಿ ಕೋಣಗಳು.
ಎರಡು ಜೋಡಿ ಕೋಣ ಇಲ್ಲಿ ಇರೋದು. ಎರಡು ಜೋಡಿನೂ ನೇಗಿಲು ಕಿರಿಯನಾ?
ನೋಡ್ತಾ ಇಲ್ಲ, ಎರಡು ಜೋಡಿನೂ ನೇಗ್ಲು ಕಿರಿಯ ಅಂತೆ. ಕ್ಯಾಟಗರಿ ವೈಸು ಟೂರ್ನಮೆಂಟ್ ನಡೆಯುತ್ತೆ, ನೋಡ್ತಾ ಇರ್ಬೋದು.
ಇದನ್ನ ನಡ್ಸೋದು ನೀವು?
ನಾವು ಊಟ ಮಾಡ್ತೀವಿ ಕೋಣಗಳಿಗೆ ಹಾಕಿ. ನೋಡ್ತಾ ಇರಲ್ಲ, ಶ್ರೀನಿವಾಸ್ ಗೌಡ್ರು ಮಾತಾಡ್ಸಕ್ಕೆ ಅಂತ ಬಂದಿದೆ
ರೆಕಾರ್ಡ್ನ ಮೀರಿಸಿದಂಥವ್ರು
ನೋಡಿ. ಶ್ರೀನಿವಾಸ್ ಗೌಡ್ರು ಸರ್, ಒಂದು ಸೆಕೆಂಡ್ ಸರ್, ಯೂಟ್ಯೂಬರ್ಸು
ನೋಡಿ. ಸರ್, ಇವರೇ ಶ್ರೀನಿವಾಸ್ ಗೌಡ್ರು.
ನೋಡ್ತಾ ಇಲ್ಲ, ಇವರೇ ಶ್ರೀನಿವಾಸ್ ಗೌಡ್ರು.
ಹೇಗಿದೆ ಬಾಡಿ ನೋಡಿ.
ಶ್ರೀನಿವಾಸ್ ಗೌಡ್ರು ಭಾಳನೇ ಖುಷಿ ಆಗ್ತಾ ಇದೆ ಸರ್. ಏನ್ ಅನ್ನಿಸ್ತಾ ಇದೆ ಕೋಣಗಳು? ನಾವು ಫಸ್ಟ್ ಟೈಮ್ ಈ ಕೋಣ ನೋಡಕ್ ಬಂದಿರೋದು, ಹಾಗಾಗಿ ನಿಮ್ದು ಸಾಕಷ್ಟು ಹೋದ್ ಸತಿ ನೋಡಿದ್ದು, ಭಾಳ ಫೇಮಸ್ ಕೂಡ ಆಗಿದೆ.
ಹೌದಾ?
ಈಗ ಏನ್ ಅನ್ನಿಸ್ತಾ ಇದೆ?
ಈಗ ತುಂಬ ವಿಜೃಂಭಣೆನ ಆಗ್ತಿದೆ ಎಲ್ಲ ಕಡೆ, ತುಂಬ ಗ್ರ್ಯಾಂಡ್ ಆಗಿ ಎಲ್ಲ ಕಡೆನೂ ಆಗ್ತಿದೆ.
ಹಾ, ಮೊದ್ಲೆಲ್ಲ ಈ ಥರ ಇರಲಿಲ್ಲ, ಈಗ ಇಷ್ಟಕ್ಕೊಂದು ಜನಪ್ರಿಯತೆ ತಗೊಂಡಿದೆ.
ಇಲ್ಲ, ಹಾಂ,
ಓಕೆನಾ? ಈಗ ಏನ್ ಅನ್ನಿಸ್ತಾ ಇದೆ? ಮೊದ್ಲೆಲ್ಲ ಈ ಥರ ಇರಲಿಲ್ಲ, ಬರೀ ಟೈಮಿಂಗ್ ಇತ್ತು ಎಲ್ಲ. ಈಗ ಸೆನ್ಸರ್ ಬಂದಿದೆ, ಎಲ್ಲ ಬಂದಿದೆ,
ಹೌದು. ಈಗ ಸೆನ್ಸರ್ ಆದಮೇಲೆ ಎಷ್ಟು ಕೋಣ ಎಷ್ಟು ಓಡುತ್ತಂತ ಗೊತ್ತಾಗುತ್ತೆ. ಮತ್ತು ಒಂದೊಂದು ಸಾಲಲ್ಲಿ ಎಷ್ಟೆಷ್ಟು ಪಾಯಿಂಟ್ ಮೈನಸಲ್ಲಿ ನಮ್ಮ ಓಡುತ್ತೆ, ಅದನ್ನು ಇಂಪ್ರೂವ್ ಮಾಡಲಿಕ್ಕೆ ಇನ್ನೊಂದು ಕೋಣ ಹಾಕಿ ಏನಾದರೂ ಮಾಡಬೇಕಂತ ಗೊತ್ತಾಗುತ್ತೆ. ಈಗ ಎಷ್ಟು ಪಾಯಿಂಟಲ್ಲಿ ಸೋತಿದ್ದೇವೆ ಅಂತ ಗೊತ್ತಾಗುತ್ತೆ.
ಹಾ ಗೊತ್ತಾಗುತ್ತೆ. ಹೌದಾ? ಎಷ್ಟು ವರ್ಷದಿಂದ ಓಡಿಸ್ತಿರೋದು ಸರ್?
ನಾನು ಹನ್ನೆರಡು ವರ್ಷ ಆಯ್ತು.
ಹನ್ನೆರಡು ವರ್ಷನಾ?
ನೀವೀಗ ಉಸೇನ್ ಬೋಲ್ಟ್ ರೆಕಾರ್ಡ್ನ ಮುರಿದಿರೋದು ಅಂತ ಅಂದ್ಬಿಟ್ಟು ಫುಲ್ ಫೇಮಸ್ ಆಗಿದ್ದೀರಾ.
ನಮಗೆ
ಸೊ ಇದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆ, ಇಲ್ಲಪ್ಪ, ನನ್ನ ಕೋಣ ಓಡಿದೆ ಅಷ್ಟು ಸ್ಪೀಡಾಗಿ, ನಾವು ಓಡಿಸಿದ್ದೇವೆ.
ಹಾ,
ಆ, ತುಂಬ ಖುಷಿ ಆಗ್ತಿದೆ ಅಷ್ಟೇ.
ಕೋಣದ ಜೊತೆ ನಿಮ್ಮ ಪ್ರಯತ್ನನೂ ತುಂಬಾನೇ ಇರುತ್ತೆ,
ನಮ್ಮ
ಮುಖ್ಯ.
ಯಾಕಂದ್ರೆ ಅದಕ್ಕೋಸ್ಕರ.
ಹೌದು.
ಹೌದು.
ಯಾಕಂದ್ರೆ ಮಾಮೂಲಿ ಇದ್ರಲ್ಲಿ ಓಡೋದೇ ಕಷ್ಟ, ಅಂತದ್ರಲ್ಲಿ ನೀವು ನೀರಿನ ಈಗ ಇದ್ರಲ್ಲಿ ಓಡಿಸ್ತಿದ್ದೀರಲ್ಲ, ಅದಕ್ಕೋಸ್ಕರ ಕೆಸರಲ್ಲಿ ತುಂಬಾನೇ ಖುಷಿ ಆಯ್ತು ನಿಮ್ಮನ್ನ ನೋಡಿ.
ಕೆಸರಲ್ಲಿ
ನಾವು ಬೇರೆ ಕಡೆಯಿಂದ ಬಂದಿದ್ದು, ಚಿಕ್ಕಮಗಳೂರು ದುರ್ಗ ಇದ್ರಿಂದ ಇದ್ ನೋಡಕ್ಕೆ ತುಂಬಾನೇ ಖುಷಿ ಆಯ್ತು ಸರ್ ನಿಮ್ಮನ್ನ ನೋಡಿ.
ಚಿಕ್ಕಮಗಳೂರು ಮಂಡ್ಯದಿಂದ ಬಂದಿರೋದು.
ನಿಜವಾಗ್ಲೂ ನೋಡಿ, ಇವರೇ ಉಸೇನ್ ಬೋಲ್ಟ್ ರೆಕಾರ್ಡ್ ಬ್ರೇಕ್ ಮಾಡಿದಂತ ನಮ್ಮ ನಿಮ್ಮೆಲ್ಲರ ಕರ್ನಾಟಕದ ಇದು ಶ್ರೀನಿವಾಸ್ ಗೌಡ.
ತುಳುನಾಡಿನ ಹೆಮ್ಮೆನೆ.
ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು sir. Thank you sir, thank you, thank you sir.
ತುಂಬಾ ಖುಷಿ ಆಯ್ತು sir. ಒಂದ್ Photo ಒಂದ್ ಫೋಟೋ ಸರ್.
ಒಂದು ಫೋಟೋ. ನೀವು ಇಷ್ಟು ವರ್ಷ ನಡೆಸ್ಕೊಂಡ್ ಬಂದಿದ್ದೀರಾ, ಎಷ್ಟು ವರ್ಷ ಆಯ್ತು ನೀವು ನಡ್ಸಕ್ಕಿದ್ದು?
ನಾನು ಮೂವತ್ತ ನಾಲ್ಕನೇ ವರ್ಷ ಇದು, ನಾಲ್ಕನೇ ವರ್ಷ.
ಮೂವತ್ನಾಲ್ಕನೇ ವರ್ಷನಾ? ಓಕೆ. ನಿಮ್ಮ ಅನುಭವ ಹಾಗೂ ಇಷ್ಟು ವರ್ಷಗಳ ಕಾಲ ನಡೆಸ್ಕೊಂಬಂದ್ರೆ ಈ ಕಂಬಳ.
ಈ ಈಗ ಮೊದಲು ಇಷ್ಟು ಚಂದ ಇರಲಿಲ್ಲ, ಇಷ್ಟು ಕ್ಲೀನು ಇರಲಿಲ್ಲ.
ಹಾ
ಈಗ ಹಾಗೆಲ್ಲ. ಈಗ ನಮಗೆ ಬೇಕಾದಾಗೆ ವ್ಯವಸ್ಥೆ ಎಲ್ಲ ಉಂಟು.
ಓಕೆ, ಹಾ ಹಾ.
ಮೊದಲೆಲ್ಲ ಟೈಮ್ ನೋಡಿ ಟೈಮ್ ನೋಡೋದು, ಯಾವುದು ಫಸ್ಟ್ ಬಂತು ಅಂತೇಳಿ.
ಹಾ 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 ಈಗ ಸೆನ್ಸರ್
ಈಗ ಹಾಗೆಲ್ಲ.
ಈಗೆಲ್ಲ
ಹಾಂ, ಸನ್ಸರಿ
ಸೆನ್ಸರ್ ಇದು ಬಂದಿದೆ, ಕಾಲ ಬದಲಾದ.
ಕಾಲ ಬ ಕಾಲ ಬದಲಾದಂಗೆ ಸೆನ್ಸರ್ಗಳು.
ಹಾಂ ಬಂದಿದೆ. ಹಾಂ, ಆ ಕಾಲ ಬಂದ ಬದಲಾದ ಹಾಗೆ ಕಂಬಳನೂ ಚೇಂಜ್ ಆಗ್ತಾ ಉಂಟು.
ಓಕೆ ಓಕೆ.
ಹಾಗೆ ಈಗ ನೋಡಿ, ಈಗ ಸುಲಭ, ಜಡ್ಜ್ಮೆಂಟ್ ಕೊಡುವವರಿಗೂ ಸುಲಭ. ಮೊದಲಾದರೆ ಹಾಗೆಲ್ಲ ಟಿ ವಿ ನೋಡಬೇಕು ಅದೆಲ್ಲ ಕ
ಹಾ, ಈಗ ನಾವೇ ಆಗ್ಲಿ ಈಗಿನ ಮಕ್ಳು ಕೆಲವರಿಗೆ ಆ ಕಡೆ
ಮುಂಚೆ ಎಲ್ಲ ಮೋಸಗಳನ್ನೋದು ಆಗ್ತಿತ್ತಾ ಇದರಲ್ಲಿ?
ಹೌದೌದೌದೌದು,
ಟೈಮಿಂಗ್ ಸೆಕೆಂಡ್ ಅಲ್ಲ ಇದು ನಡೆಯೋದು, ಸೆಕೆಂಡ್ಸ್ಗಳು ಮಿಸ್ ಆದ್ರೂ ಕೂಡ ಅಲ್ಲಿ ಟೈಮಿಂಗ್ ಮಿಸ್ ಆದಂಗೆ.
ಅವನ ಹೌದು, ಟೈಮ್ ಮಿಸ್ ಆಗ್ತದೆ.
ಈಗ ಸೆನ್ಸರ್ ಇರೋದ್ರಿಂದ ಅನುಕೂಲ ಅಂತೀರ?
ಹಾಂ, ಅನುಕೂಲ ಆಗ್ತದೆ ಯಾರಿಗೆಲ್ಲ.
ಸೆನ್ಸರ್
ಅದರಲ್ಲಿ ನೋಡಿದ್ರೆ ಅಲ್ಲಿ ಲೈಟ್ ಆದರೆ ಅವನದೇ ಪಾಸ್ ಆಯ್ತು ಅಂತ ಆಯಿತು.
ಹಾ
ಹ್ಮ್ ಹ್ಮ್.
ಮೊದಲಾದರೆ ಹಾಗೆಲ್ಲ, ಅದು ಟಿ ವಿ ನೋಡಬೇಕು, ಕೆಲವರಿಗೆ ನೋಡ್ಲಿಕ್ಕೆ ಆಗೋದಿಲ್ಲ.
ಹಾ, ರಿಪ್ಲೇ ತರ ರಿಪ್ಲೇ ತರ ಒಂದು ಇದು ಸೆಕೆಂಡ್ ಮಿಸ್ ಆದ್ರೂ ಕೂಡ ಆ ಕೋಣ ಹೋಯ್ತಾ ಈ ಕೋಣ ಹೋಯ್ತಾ ಅಂತೇಳಿ.
ಹಾಂ, ಈಗ ಒಣೋಯ್ತು ಅಂತೇಳಿ ಆಗ್ತಿತ್ತು.
ಈಗ ಕ್ರಿಕೆಟ್ ಅಲ್ಲಿ
ಹಾ, ಒಂದ್ ಕಾಲ್ ಹೋಗ್ಬೋದು, ಮುಂದೆ ಹೋಗ್ಬೋದು, ಹಂಗಾಗಿ.
ಹಾಂ, ಹೌದು.
ಈಗ ಯಾವ ರೀತಿ ಕ್ರಿಕೆಟ್ ಅಲ್ಲಿ ರಿಪ್ಲೈ ಅಂತಾರೆ.
ಹಾ, ಅದೇ ರೀತಿ ಕೋಣದಲ್ಲೂ ಕೂಡ ಮುಂಚೆ ಇತ್ತು, ಈಗ ಅದು ಸೆನ್ಸರ್ ಮುಖಾಂತರ ಇರೋದ್ರಿಂದ ಅನುಕೂಲ ಆಗ್ತಾ ಇದೆ.
ಹಾಂ, ಆ ಥರ. ಹೌದೌದು, ಹೌದು,
Okay okay sir,
ಹಾಗೆ.
Okay sir, ತುಂಬಾ ಧನ್ಯವಾದಗಳು.
ಇಷ್ಟು ವರ್ಷದಿಂದ ನಡೆಸ್ಕೊಂಬತ್ತೀರಾ, ಮೊದ್ಲಿನ್ಗಿಂತ ಈಗ ಚೆನ್ನಾಗಿ ನಡೀತಾ ಇದೆ.
ಆಯ್ತು.
ಆ ಈಗ ಏನ್ ಅನಿಸ್ತಾ ಇದೆ? ತುಂಬಾ ಚೆನ್ನಾಗೆಲ್ಲ ಈಗ ಹೆಚ್ಚು ಜನಪ್ರಿಯತೆ ಅಂತ ಇದೆ.
ಈಗ ಚೆನ್ನಾಗಿ ಚೆನ್ನಾಗಿ ನಡೀತಾ ಉಂಟು.
ಈಗ ಕಂಬಳ ನಾವೇ ಆಗಿರ್ಬೋದು, ಬೇರೆ ಕಡೆಯಿಂದ ಬಂದು ನೋಡ್ತಾ ಇದೀವಿ.
ಹೌದೌದು, ತುಂಬ ಜನ ಬೇರೆ ಕಡೆಯಿಂದ ಬರುವವರ.
ಹಾ
ಹಾಂ ಸರಿ, ಮತ್ತೆ ಈಗ ಎಲ್ಲೆಲ್ಲಿಂದೆಲ್ಲ ನೋಡಲಿಕ್ಕೂ ಆಗ್ತದೆ,
ಹಾ
ಹಾ,
ಕಂಬಳಕ್ಕೆ ಬರಬೇಕಂತ ಇಲ್ಲ, ಮನೇಲಿ ಕೂತು ನೋಡಲಿಕ್ಕೂ ಆಗ್ತದೆ.
ಹಾ
ಆಗುತ್ತೆ. ಈಗ ನಾವುಗಳೇ ವಿಡಿಯೋ ಅಪ್ಲೋಡ್ ಮಾಡ್ತೀವಿ,
ಅಲ್ಲ, ಮನೆ ಅಲ್ಲಿ ಮನೆಗೆ ಕೂತು ನೋಡೋದಕ್ಕೂ ಬಂದು
ಹಾಂ, ಬಂದು ನೋಡೋದಕ್ಕೂ.
ಬಂದ್ ನೋಡೋದು.
ನೋಡೋದಕ್ಕೂ ಬಹಳ ತೃಪ್ತಿ, ಮನಸ್ಫೂರ್ತಿಕವಾಗಿ ತೃಪ್ತಿ ಆಗುತ್ತೆ, ಹೌದಲ್ವಾ?
ಹೌದೌದೌದು, ಅದು ಹೆಚ್ಚು ಕಡಿಮೆ ಉಂಟು. ಹೌದು, ಹಾಂ,
ಅದಕ್ಕೋಸ್ಕರ ಈಗ ಹೆಚ್ಚಿನ ಜನಪ್ರಿಯತೆ ಅಂತ ಇದೆ ಕಂಬಳ ಕೂಡ.
ಹೌದೌದೌದೌದು, ಮೊದಲಿನ ಹಾಗೆ ಅಲ್ಲ.
ನಮಗೆ ತುಂಬಾನೇ ಖುಷಿ ಆಗ್ತಾ ಇದೆ ಈ ತರ ಕೋಣಗಳನ್ನ ಬರೀ ಮನೇಲಿ ಸಾಕ್ಬಿಟ್ಟು ಹಿಡ್ಕೊಳೋದಲ್ಲ, ಅದು ಒಂದು ಕಲೆ, ಒಂದು ಆಟ.
ಹೌದು
ಅದನ್ನು ಕೂಡ ಈ ದಕ್ಷಿಣ ಕನ್ನಡದ ಪ್ರಮುಖ ಆಟ ಅಂತಾನೆ ಹೇಳ್ಬೋದು,
ಹೌದೌದು,
ಇಲ್ಲ, ಈಗ ಮೊನ್ನೆ ನಾವು ಬೆಂಗಳೂರು ಕಂಬಳದಿಂದ ಬರುವಾಗ ಒಂದು ಘಟನೆ ನಡೆಯಿತು.
ತುಳುನಾಡಿನ ಪ್ರಮುಖ ಆಟ. ಹಾ
ಏಕೆಂದರೆ ನಾವು ಇದು ಮೈಸೂರು ಆಗಿ ಬಂದು ರೋಡ್ ಚೆನ್ನಾಗಿ ಉಂಟು ಅಂತ ಮೈಸೂರಾಗಿ ಬರುವಾಗ ಒಂದು ಒಬ್ಬರು
ಹಾ ಹಾ
ಒಬ್ಬರು
ಕಾರಿನಲ್ಲಿ, ಯಾರು ಅಂತ ಪರಿಚಯ ಇಲ್ಲ ನಮಗೆ, ವಾರ್ನಾಗ್ತಾ ಬಂದರು ನಮ್ಮ ಲಾರಿಗೆ ಅಡ್ಡನ್ನಿ ಸ್ವಲ್ಪ ನಿಲ್ಲಿಸಿದ್ರು, ಸೈಡ್ ನಿಲ್ಲಿಸಿದ್ರು ನಿಲ್ಲಿಸಿದ್ರು ಡ್ರೈವರ್ ಹತ್ರ ಹೇಳಿಸಿದ್ರೆ ನಿಲ್ಲಿಸಿ ಅಂತ. ಕೈ ಮುಗಿದ್ರು ನಮಗೆ. ಮಾತಾಡ್ಬೋದು ನಿಮ್ಮ ಹತ್ರ ಅಂತ ಕೇಳಿದರು. ಮಾತಾಡಿ ಸರ್ ಅಂತ ಹೇಳಿದ್ರು. ಅವ್ರದ್ದು ಊರು ಅದೇ ಮಂಡ್ಯ ಮೈಸೂರು ಅಂತ ಹೇಳಿದರು. ಏನು ಸರ್? ಅಲ್ಲ, ನಮಗೆ ನಾನು ಬೆಂಗಳೂರು ಕಂಬಳಕ್ಕೆ ಅಂತ ನೋಡಲಿಕ್ಕೆ ಬಂದದ್ದು.
ಅಲ್ಲಿಗೆ ಹಾಕ್ಬಿಡು.
ಹಾಂ, ಬೆಂಗಳೂರು ಕಂಬಳಕ್ಕೆ ನೋಡಲಿಕ್ಕೆ ಬಂದೆ. ಬರುವಾಗ ನನಗೆ ಅಲ್ಲಿ ಹೊರಗಡೆ ಹೋಗ್ಲಿಕ್ಕೆ ಆಗಲಿಲ್ಲ, ಅಂದರೆ ಪಾಸು ಸಹ ಸಿಗಲಿಲ್ಲ.
ಹ್ಮ್
ನನಗೆ ಏನಾದರೂ ಸಹಾಯ ಮಾಡಬೇಕಂತ ನನ್ನೊಂದು ಮನಸ್ಸಲ್ಲಿತ್ತು. ಅಂದರೆ ಏಕೆಂದರೆ ನೀವು ಇಷ್ಟು ಕಷ್ಟಪಟ್ಟು ಆ ದಕ್ಷಿಣ ಕನ್ನಡದಿಂದ ಇಷ್ಟು ಕಷ್ಟಪಟ್ಟು ನೀವು ಸಾಕಿ ತರ್ತೀರಲ್ಲ, ಅದಕ್ಕೆ ಏನಾದರೂ ಸಹಾಯ ಮಾಡಬೇಕಂತ ನಮಗೆ ಹೋಗೋದು ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ನಿಮಗೇನಾದರೂ ನನ್ನಿಂದ ಸಹಾಯ ಮಾಡ್ಬೋದು ನಿಮಗೆ ಅಂತ ಕೇಳಿದರು. ಆಗ ಹೇಳ್ತು ನಾವು ಅದು ದೇವರ ಇಚ್ಛೆ, ಅಂದರೆ ನಾನು ನಿಮಗೆ ಒಂದು ಐದು ಸಾವಿರ ರೂಪಾಯಿ ಕೊಡ್ತೇನೆ, ತೆಕ್ಕೊಳ್ತೀರ ಊಟ ಮಾಡಲಿಕ್ಕಾದರೂ ಹೇಳಿದ್ರು.
ಅಯ್ಯೋ, ಹಾ ಹಾ,
ಹಾಂ, ಬೇಡ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲಲ್ಲ ಸರ್ ಅಂತ ಕೊಟ್ಟರು.
ಆಗೋದಿಲ್ಲ, ಅವರು ಕೊಟ್ಟರು, ಇವ್ರು
ಅದೇ ಅದೇ
ಹಾಗಾದರೆ
ತಗೊಂಡ್ರು,
ಪ್ರೀತಿಯಿಂದ ಕೊಟ್ಟಿದ್ದು
ಆ ಆ ನಿಮ್ಮ
ಕೊಟ್ಟರು ಪ್ರೀತಿಯಿಂದ.
ಆ ಪ್ರೀತಿ ವಿಶ್ವಾಸ ಇದೆಯಲ್ಲ, ಇವತ್
ಹೌದು,
ನಿಮ್ಮ ನಾವು
ನೋಡಿ ಅದು ನೆನೆಸ್ಕೊಂಡು ಇವತ್ತು ಈ
ಹೌದು,
ಅವ್ರ ಬಗ್ಗೆ ನೀವು ಒಂದೆರಡು ಮಾತಾಡ್ತಾ ಇದ್ದೀರಾ.
ಮೀಡಿಯಾ ಮೇಲೆ ಹೇಳ್ತಾ ಇದ್ದೀರಲ್ಲ,
ಹಾ,
ಹಾಂ ನೋಡಿ ಅದು
ಅದಕ್ಕೆ ನಿಜಕ್ಕೂ.
ಹಾಗಾದರೆ ಸರ್ ನಿಮ್ಮ ನಂಬರ್ ಕೊಡಿ ಅಂತ ಹೇಳ್ತು ನಾವು.
ಹಾ
ನಿಮಗೆ ದಯವಿಟ್ಟು ನನ್ನ ನಂಬರೂ ಬೇಡ, ಅಡ್ರೆಸ್ ಬೇಡ. ಅಂದರೆ ನನಗೆ ನಾನು ಒಂದು ಲಕ್ಷ ಕೊಡಬೇಕಂತ ಇತ್ತು ನನಗೆ ಕಂಬಳಕ್ಕೆ ಹೋಗಿ, ಅಂದರೆ ಹೋಗ್ಲಿಕ್ಕೆ ಆಗಲಿಲ್ಲ. ಅಂದರೆ ನಿಮ್ಮನ್ನು ನಾನು ದೇವರು ಚೆನ್ನಾಗಿ ಇನ್ನೂ ನಡೆಸಲಿ, ನನಗೆ ಅಷ್ಟು ಇದಾಗ್ತದೆ ಅಂತ ಹೇಳಿದರು.
ನೋಡಿ ಹಾಗೆ.
ಹಾಗೆ ಅಷ್ಟು ಅಭಿಮಾನಿಗಳು ಇದ್ದಾರೆ,
ಹಾ ಇದಾರೆ ಇದಾರೆ.
ಇದ್ದಾರೆ, ನಿಜ ನಿಜ.
ಹೊರಗಡೆ ಇದ್ದಾರೆ, ಗೊತ್ತಾಗೋದಿಲ್ಲ ಅದು.
ಅದೇ
ಏನಂತಂದ್ರೆ ತುಂಬಾ ಜನಕ್ಕೆ ನೋಡೋ ಆಸಕ್ತಿ ಇದೆ, ಬಟ್ ಇವಾಗ ತುಂಬಾ ಕೆಲ್ಸ, ಈಗ ಏನು
ಹೌದು,
ಹಲೋ, ಹಾಂ ಎಂಕಲ
ಅಂತಂದ್ರೆ ಈಗ ಕಾಲ ಅಪ್ಡೇಟ್ ಆದಂಗೆ ಕೆಲ್ಸ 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 ಅಂತೆಲ್ಲ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಬಿಸಿ ಆಗ್ತದೆ.
ಸೊ ಏನು ಅಂದ್ರೆ ಈ ಕೆಲ್ಸ ಬಿಟ್ಟು ಇಲ್ಲಿ ಬಂದು ಎರಡ್ ಎರಡ್
ಇವತ್ತಿನ ಜನ ಹಂಗೆ ಆಗಿರೋದು.
ಓ ಒಲ್ಪಲ್ಲಾರೀ
ನಿಮಿಷ ನೋಡ್ಬೇಕು ಅನ್ನೋ ಪುರ್ಸೊತ್ ಯಾರಿಗೂ ಇಲ್ಲ.
ಹೌದು.
ಸೊ ಏನು ಮಾಡಕ್ ಆಗೋದಿಲ್ಲ.
ಎಂಕಲ ಮಂಜಾಟಿ ದಾಡೆ
ಎರಡು.
ಗಂಟೆ ನಾವು ಮೂವಿಗೆ ಹೋಗೋಕ್ಕೆ ಆಗುತ್ತೆ
ಎರು ಬರ್ತಾ ಅಲ್ಪ ಉಲ್ಲ.
ಹೌದು
ಆರಾಮಾಗಿ. ಆದ್ರೆ ಈ ತರ ಆಟಕ್ಕೆ ಬಂದು ಹತ್ತು ನಿಮಿಷ ನೋಡಿರೋದಿದೆಯಲ್ಲ,
ಹಾಂ ಸರಿ, ಯಾವ.
ಹೌದು, ಬೇರೆ ಇರ್ತದೆ.
ಅದ್ರದ್ದು ಮನಸ್ಸು ಬೇರೆನೆ ಅಂತಾನೆ ಹೇಳ್ಬೋದು.
ಅದೇ ಅದೇ
ಯಾಕೆ ಅಂದ್ರೆ ಅಷ್ಟು ಸಾಕಿ ಸಲುವಿ ಇವತ್ತು ಆ ದನ ಕರುಗಳು ಉಳಿಸ್ಕೊಂಡು ಈ ಇದನ್ನ ನಡೆಸ್ತಾ ಇದಾರಲ್ಲ ಕೋಲ, ತುಂಬಾನೇ ಖುಷಿ.
ಹೌದು. ಅದೇ ಅವ್ರು ಹೇಳಿದ್ರು ಮೈಸೂರು ಮಂಡ್ಯದಿಂದ ನಮಗೆ ಅಷ್ಟು ಇದಾಗಿದೆ ಅಂತ. ಮೈಸೂರು ನಾನು ಅಷ್ಟು
ಈಗ ನಮ್ಮ ಕೂಡ ನಮ್ಮ ಕಡೆನೂ ಕೂಡ ಈಗ ಒಂದು ದನದ ರೇಸ್ ಅಂತ ನಡೀತಾ ಇದೆ, ಎತ್ತಿಂದು ಹಳ್ಳಿಕಾರ್ ರೇಸ್ ಅಂತ ನಡೀತಾ ಇದೆ.
ಇಂಟ್ರೆಸ್ಟಲ್ಲಿದ್ದರು. ಹಾಂ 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 ಅಲ್ಲಿ ಕರ್ರೇಸ್.
ಹಳ್ಳಿಕಾರ್ ರೇಸ್ ಅಂತ ನೀವೆಲ್ಲ
ಹಾಂ
ಈಗ ಅದು ಪ್ರಚಲಿತ ಬರ್ತಾ ಇದೆ.
ಹಾಂ ಹಾಂ
ಈಗ ದನಗಳು ಉಳಿಸ್ಕೊಳೋ ಇದ್ರಲ್ಲಿ ಎಷ್ಟೋ ಜನ ಇವತ್ತು ಮಾರಾಕಿ ಬೆಂಗಳೂರಿಗೆ ಹೋಗಿ ಜೀವನ ಮಾಡೋರು ಎಷ್ಟೋ ಜನ ಇದ್ದಾರೆ.
ಹಾಂ ಪ್ರಚಲಿತ. ಹೌದು ಹಾಂ
ಆದ್ರೆ ಇಲ್ಲೇ ಇದ್ದು ಏನೋ ಮಾಡೋದ ಸಿಗ್ದೇನೆ, ಏನೋ ಕೂಡ ನಮಗೆ ಅದರಿಂದ ಸಿಗಲ್ಲ ಅಂತ ಗೊತ್ತಿದ್ರು ಕೂಡ ನಾವು ಆ ಪ್ರಯತ್ನ ಪಡ್ತೀವಲ್ಲ, ಅದನ್ನ ಸಾಕಿ ಅಷ್ಟು ನಮಗೆ ದಿನಕ್ಕೊಂದ್ ಸಾವಿರ ರೂಪಾಯಿ ಖರ್ಚಾಗುತ್ತೋ ಇಲ್ಲೋ, ಅವಕ್ಕೆ ಸಾವಿರ ಹತ್ತು ಸಾವಿರ ಖರ್ಚು ಮಾಡ್ಬಿಟ್ಟು ನೀವು ಇಷ್ಟು ಚೆನ್ನಾಗಿ ಸಾಕಿ ಇಲ್ಲಿ ತಂದು ಆಡಿಸ್ತಿರಲ್ಲ, ಅದಕ್ಕೆ ನಿಜಕ್ಕೂ ನಮಗೆ ತುಂಬಾನೇ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು.
ಹೌದು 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 ಹೌದು. Thanks.
ಹಾಗಾಗಿ thank you thank you ತುಂಬಾನೇ ಮಾಹಿತಿ ಕೊಟ್ರಿ.
ತುಂಬಾ ಖುಷಿ ಆಯ್ತು.
ಹಾಗೂ ನೀವು ಇನ್ನೊಂದು ನನಗೆ ಗುಣ ಇಷ್ಟ ಆಗಿದ್ದು ಅಂದ್ರೆ, ಅವತ್ತು ಯಾರೋ ಒಬ್ರು ಒಂದ್ ಸಹಾಯ ಮಾಡಿರೋ ಅಂದ್ರೆ ಅವರು ಪ್ರೀತಿಯಿಂದ ಮಾಡಿದ್ದಂತ ಇದು ಹೊತ್ತು ನೆನೆಸ್ಕೊಂಡು ಈ ಚಾನೆಲ್
ಹೌದು,
ಅದ್ರ ಬಗ್ಗೆ ಒಂದೆರಡು ಮಾತು.
ಅದು ಯಾವಾಗಲೂ ನಮಗೆ ನಾವು ಸಾಯುವ ತನಕ ಮರೆಯುವುದಲ್ಲ ಅದು.
ಮುಖಾಂತರ ಹೇಳ್ತಾ ಇದೀರಲ್ಲ, ಅದು ನಿಜಕ್ಕೂ ಕೂಡ ಅವರು ಎಲ್ಲೇ ಇದ್ರು ಚೆನ್ನಾಗಿರ್ಲಿ ಅಂತ ಹೇಳಿ ನಾವು ಕೂಡ ಹಾರೈಸ್ತೀವಿ.
ಹೌದು, ಅವರು ಈಗ ಒಂದು ಹೆಸರಿಗೆ ಬೇಕಾದರೆ ಅವರು ನಂಬರ್ ಕೊಡ್ತಿದ್ರು, ಇದು ಏನು ಬೇಡ ಅಂತ ಹೇಳಿ ಒಂದು ಅಷ್ಟು ಪ್ರೀತಿ ಇದೆ ಅಂತ ಈಗ ಮೈಸೂರು ಇದವರಿಗೂ ಇಲ್ಲಿಯವರಿಗೂ ಅದು ಆಗಬೇಕು ಆಗಬೇಕು.
ಹಾಗಾಗಿ ವಿ ವಿ ರೈಡರು ಹಾಗೂ ಶೆಟ್ಟಿ ಬ್ಲಾಗ್ಸ್ ಕಡೆಯಿಂದ ತುಂಬಾನೇ ಖುಷಿ ಆಯ್ತು. ಹ್ಮ್ ನಿಜ. ಇನ್ನೂ ಇನ್ನೇನೋ ಗೊಂಬೆಗಳನ್ನ ನೋಡ್ತಾ ಇರ್ಬೋದು ಸ್ನೇಹಿತರೆ. ನಾವೆಲ್ಲ ಜಾತ್ರೆಗಳಲ್ಲಿ ಗೊಂಬೆ ಕುಣಿತ ಬಂತು ಅಂದರೆ ಊರ ಮುಂದೆ ಹೋಗ್ಬಿಟ್ಟು ನೋಡ್ತಾ ನಿಂತ್ಕೊತಿದ್ವು. ಈಗಿನ ಮಕ್ಳಿಗೆ ಈ ಥರ ಗೊಂಬೆ ಅಂದರೆ ಏನೋ ಛೋಟಾ ಭೀಮು ಅವರು ಇವರು ಅಂತೇಳಿ ಟಿ ವಿಯಲ್ಲೇ ನೋಡ್ತೀವಿ ಅಂತಾರೆ ಸ್ನೇಹಿತರೆ. ಈ ಥರ ಅಳಿವಿನ ಅಂಚಿನಲ್ಲಿದೆ ಈ ಕಲಾವಿದರ ಜೀವನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಥರ ಕಲೆಗಳನ್ನು ಕೂಡ ನಾವು ಸಪೋರ್ಟ್ ಮಾಡಬೇಕಾಗತ್ತೆ. ಇಂಥ ಕಾರ್ಯಕ್ರಮಗಳಲ್ಲಿ ಈ ಥರ ಜನಪ್ರಿಯ ಕಲೆಯನ್ನು, ಜನಪದ ಕಲೆಗಳನ್ನು ಉಳಿಸ್ಬೇಕಾಗಿದೆ ಸ್ನೇಹಿತರೆ. ಹಾಗಾಗಿ ಈ ಕಂಬಳದ ಜೊತೆಗೆ ಈ ಸಣ್ಣದಾದ ಈ ಗೊಂಬೆಯ ಕಲೆ ಏನಿದೆ ಇದನ್ನು ಉಳಿಸ್ಬೇಕಾಗಿದೆ ಸ್ನೇಹಿತರೆ. ನಮ್ಮ ಕರ್ನಾಟಕದ ಗೊಂಬೆ ಆಟ ಇದು. ಹಾಗಾಗಿ ಇಲ್ಲಿಗೆ ನನ್ನ ಈ ಬ್ಲಾಗ್ ಮುಗಿಯುತ್ತೆ ಸ್ನೇಹಿತರೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ. Thank you.